ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಶಂಕರನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಸರ್, ತಮ್ಮ ಹೆಸರು?
ಸೋಮಶೇಖರ್.
ಸೋಮಣ್ಣರು.
ಹ್ಞೂ.
ಅವ್ರ ಮಗ ಸಂತೋಷ್.
ಸಂತೋಷ.
ಈಗ ತೋಟ ಮೇಂಟೈನ್ ಮಾಡ್ತೀರಿ.
ಹ್ಞೂ.
ಇಲ್ಲಿ ಡಾಕ್ಟರ್ ಸಾಲಿ ಬಂದು ಒಂದು ಮೂರು ವರ್ಷ, ಮೂರನೇ ವರ್ಷ ಒಂದು ಸ್ಲರಿ ಮಾಡ್ತೀರಿ.
ಮೂರು ವರ್ಷ ಮೂರು ವರ್ಷ. ಹಾಂ ಸರ್.
ಇನ್ನಷ್ಟು ಒಂದು ಎಪ್ಪತ್ತೆರಡು ಕ್ವಿಂಟಲ್ಲು.
ಎಪ್ಪತ್ತೆರಡು.
ಈ ಸಲ ಹೆಚ್ಚು ಕಮ್ಮಿ ಒಂದು ನೂರು ಕ್ವಿಂಟಲ್ ಮೇಲೆ ಕತ್ತಲ್ಲ, ನೂರು ನೂರು ಕ್ವಿಂಟಲ್ ಮೇಲೆ ಕತ್ತಲ್ಲ.
ನೂರು ಒಂದು ನೂರು ಕ್ವಿಂಟಲ್ ಮೇಲೆ.
ಆಕತಿ, ನೀವು ಅಂದಂಗೆ ಆಕತಿ, ಅವರು ಅಂದರು.
ಯಾಕಂದರೆ ಆದರೂ ಕೂಡ ಈ ಸಲ ಟೆಂಪ್ರೇಚರ್ ಭಾಳ ಇತ್ತು.
ಅದು ಬಿಸಿಲು ಭಾಳ ಇದೆ.
ಆ್ಯಕ್ಚುಲಿ ಇದೊಂದು ಹೆಚ್ಚು ಕಮ್ಮಿ ನೂರ ಮೂವತ್ತು ನಲ್ವತ್ತು ಕ್ವಿಂಟಲ್ ತನಕ ಹೋಗ್ಬೇಕು ಇದು.
ಅದು
ಈ ವರ್ಷದ ಲೆಕ್ಕಕ್ಕೆ ಇದು ಸರಿನೇ ಇದು?
ಸರಿ ಸರಿ.
ಸರಿನಾ?
ಸರಿ.
ನಿಮ್ಗೆ ಹಿಡ್ಸೋದಲ್ಲ ಅನ್ಸದು?
ಈಡ್ಸೈತಿ.
ಸರಿ ಸರಿ.
ಹಿಡ್ಸತ್ತಲ್ಲ, ಪಾಡ ಅನ್ಸುತ್ತಲ್ಲ?
ಈಡ್ಸೈತಿ. ಪಾಡು ಅನ್ಸೈತಿ. ಈ ವರ್ಷದ ಲೆಕ್ಕದಾಗ ಪಾಡು ಅನ್ಸೈತಿ.
ಹಿಂದೆಲ್ಲ ರಾಸಾಯನಿಕ ಗೊಬ್ಬರ ಭಾಳ ಕೊಡ್ತಿದ್ರಿ,
ಏ ಅದೆಲ್ಲ ಏನೇನು ಮಾಡಿದ್ದೆ ಸಹ ಆಗಲಿಲ್ಲ ಅಷ್ಟು ಕಂಡು.
ಅಲ್ಲಿ ದೊಡ್ಡ ಅಮೌಂಟ್ ತಗೊಳಕ್ ಹಾಕೋದಿಲ್ಲ.
ಆಗಲಿಲ್ಲ, ಆ ದೊಡ್ಡ ಅಮೌಂಟ್ ಆಗಲಿಲ್ಲ.
ಈಗ ಮಿನಿಮಮ್ ಒಂದು ನೂರು ಕ್ವಿಂಟಲ್ ಆದರೂ ಕೂಡ ಒಂದು ಆರು ಲಕ್ಷದ ಮೇಲೆ ಆಕತಿ.
ಹ್ಞೂ. ಹಾಕೋದು.
ಇನ್ನೊಂದು ಸ್ವಲ್ಪ ನಾವು ಹೇಳ್ದಂಗೆ ಮಾಡ್ಕೊಂತ ಹೋಗ್ಬಿಟ್ರು ಒಂದಿಷ್ಟು. ಈಗ ನೀವು ಸ್ಲರಿ ಸ್ಲರಿ ಐತಲ್ಲ, ಸ್ಲರಿ ಮಾಡೋಕ್ಕಾರ ಎಚ್ಚರ ವಹಿಸಿ ಮಾಡೋದು ಭಾಳ ಒಳ್ಳೆಯದು.
ಮತ್ತೆ ಏನಾರ ಮತ್ತೆ ಗುಂಜು ಗುಂಚ. ಹ್ಞೂ ಹ್ಞೂ ಹ್ಞೂ.
ಹೌದಾ? ನಾವು ಹೇಳ್ದಂಗೆ ಮಾಡೋದು ತುಂಬ ಒಳ್ಳೆಯದು, ಸರಿನಾ?
ಅದೇ ಯಾವಾಗ ಮಾಡಿದೆ ಯಾವಾಗ ಮಾಡಿದೆ ಅಂದರೆ ಅದಾಗಲ್ಲ, ಆಗಂಗಿಲ್ಲ.
ಆ ಥರ ಅಲ್ಲ, ಅದು ಆಗಂಗಿಲ್ಲ.
ಅವು ಏಳು ಟೈಮಿಗೆ ಮಾಡಿದರೆ.
ನಾವು ಹೇಳ್ದಂಗೆ ಮಾಡಿರಿ, ಹಂಗಾದ್ರೆ ಭಾಳ ತುಂಬ ಚೆನ್ನಾಗತಿ.
ಹ್ಞೂ
ಆಯ್ತು.
ಜೊತೆಗೆ ಇನ್ನೂ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡೋಕ್ಕೆ ಹಸಿರೆಲೆ ಗೊಬ್ಬರ ಇಲ್ಲ ವೆಲ್ವೆಟ್ ಬೀನ್ಸರ ಬೇಸಿಗೆಗೆ ಮಾಡಬೇಕು.
ಹ್ಞೂ. ಹಸಿರು. ಹ್ಞೂ.
ಇಲ್ಲ ಅಂದರೆ ಎಲ್ಲ ಕಟಿಂಗ್ ಮುಗಿದ ಮೇಲೆ ಡಯಾಂಚ ಅಥವಾ ಸಣಬರ ಹಾಕ್ಕೋಬೇಕು,
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅವ್ರು ಏನಾರ ಹಾಕ್ಬೇಕು.
ಹ್ಞೂ
ಹಾಕಿ ದ್ವಿದಳ ಧಾನ್ಯ ಮಣ್ಣಿಗೆ ಕೊಡೋದ್ರಿಂದ ಏನಾಕತಿ ಅಂದರೆ ಒಂದಿಷ್ಟು ಸಾರಜನಕ ಸ್ಥಿರೀಕರಣ, ವಾತಾವರಣದಾಗಿರ್ತಕ್ಕಂಥ ಸಾರಜನಕ ಯೂರಿಯಾ ಅಂತೀವಲ್ಲ,
ಹ್ಞೂ.
ಹ್ಞೂ.
ಒಂದು ಎಕರೆಗೆ ಒಂದು ಕ್ವಿಂಟಲ್ ಕನಿಷ್ಠ ಅಂದ್ರೆ ಯೂರಿಯಾ ಬೇಕೇ ಬೇಕು ಒಂದು ಎಕರೆಗೆ.
ಅದೇ.
ಒಂದು ಎಕರೆ.
ಬಟ್ ಅದು ನೈಸರ್ಗಿಕವಾಗಿಯೇ ಆ ಥರ ಹಸಿರೆಲೆ ಗೊಬ್ಬರ ಮಾಡಿ ಮಣ್ಣಿಗೆ ಕೊಟ್ಬಿಟ್ರೆ ಈ ಈ ಸಾರಜನಕ
ಹ್ಞೂ ಹ್ಞೂ.
ಹ್ಞೂ.
ಅದು ಎಳ್ಕಂತದ.
ಯೂರಿಯಾನ ಯೂರಿಯಾನ ಎಳ್ಕೊಂತಕ್ಕಂಥ ಕೆಪಾಸಿಟಿ ಆ ಗಂಟುಗಳಿರ್ತೈತಿ, ಅದು ಬದಲಾವಣೆ ಆಕೈತಿ.
ಹ್ಞೂ ಹ್ಞೂ
ಹ್ಞೂ.
ವೆಲ್ವೆಟ್ ಬೀನ್ಸು ಇಲ್ಲ ಅಂದರೆ ಡಯಂಚ ಇಲ್ಲ ಸೆಣಬು
ಹ್ಞೂ. ಸಣ್ಣ.
ಹ್ಞೂ
ಈ ಥರದ್ದು ಮಾಡ್ತಕ್ಕಂಥದ್ದು.
ಹ್ಞೂ.
ಜೊತೆಗೆ ಮುಂದಿನ ದಿವಸಗಳಲ್ಲಿ ಇದನ್ನ ಏನು ಸಸಿ ಗಿಡ ಇದು ಫಿಟ್ ಗೊನಿ ಆಗ್ಬೇಕು ಅಂದರೆ ಒಂದಿಷ್ಟು ಯಾವುದು ನ್ಯೂಟ್ರಿಯೆಂಟ್ ಫೀಡ್ ಮಾಡೋದು ಭಾಳ ಮುಖ್ಯ.
ಹಾಂ, ಸಸಿ ಗಿಡ. ಹ್ಞೂ. ಹೌದು.
ಬೇರೆ ಅಭಿವೃದ್ಧಿ ಅಂತೂ ಚೆನ್ನಾಗೈತಿ.
ಹ್ಞೂ.
ಈ ಅತಿಯಾಗಿ ನೀರು ಕೊಡೋಂಗಿಲ್ಲ, ಕಂಟ್ರೋಲ್ ಮಾಡ್ಕೋಬೇಕು.
ಹ್ಞೂ ತಿ ಅತಿ ಹಾಂ, ಆರು ನೆಲ ಬಿಗಿ ಆದಂಗೆ ಕೊಡ್ಬೇಕು.
ಅತಿಯಾಗಿ ನೀರು ನೀರು ಆರ್ಸಿ ಆರ್ಸಿ ಕೊಡ್ತಕ್ಕಂಥದ್ದು. ಈಗ ಮೊದಲು ರಾಸಾಯನಿಕ ಗೊಬ್ಬರ ಕೊಡೋದಕ್ಕೂ ಈಗ ಉತ್ತಮ ಅನ್ಸುತ್ತಲ್ಲ ನಿಮಗೆ?
ಹಾಂ, ಉತ್ತಮ ಸರ್, ಚೆನ್ನಾಗಿದೆ.
ಗೊತ್ತು.
ಏನು ಸರ್ ಪಾಡ ಅಂತ ಅನ್ಸ?
ಹೌದು, ಅನ್ನಿಸ್ತು.
Thanks. ರೈತ ಬಾಂಧವರೇ, ಆಯಿತು
ಈ ವರ್ಷ ಏನೂ ಹಾಕ್ಯಾರಲ್ಲ ಸರ್, ಇದೇ ನೀವು ಕೊಟ್ಟಿರೋದನ್ನೇ ಹಾಕಿರೋದು.
ಕಟ್ ತಡಿ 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 ತಡಿ.
ಆಯಿತು. ನಮ್ಮ ಜೈವಿಕ ಗೊಬ್ಬರ ಕೃಷಿಗಾಗಿ ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಇದ್ದರು. ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರದಲ್ಲಿ ಸಂಪರ್ಕಿಸಿ. Thank you. ನಿಮ್ಮ ನಂಬರ್ ಹೇಳಪ್ಪ.
Seven zero nine zero two seven zero eight seven zero.
Thank you sir, thank you, thank you.
ಹ್ಞೂ.